ಇದು ಗುರಪ್ಪನಪಾಳ್ಯ ಗ್ರಾಮದ ಗ್ರಾಮದೇವತೆ ಶ್ರೀಮತಿ ಶ್ರೀ ಅವಲಮ್ಮ ದೇವಿದು ಕುಂಭಾಭಿಷೇಕ ನಡೀತಾ ಇದೆ. ಕಳೆದ ಇತಿಹಾಸ ಅಂದರೆ ತುಂಬ ಹಳೆಯ ದೇವಸ್ಥಾನ ಇದು. ತುಂಬ ಪವಾಡಗಳು, ತುಂಬ ವಿಶೇಷವಾದಂಥ ತಾಯಿ ಅನುಗ್ರಹ ಇರತಕ್ಕಂಥ ದೇವಸ್ಥಾನ ಇದು. ಗುರಪ್ಪನಪಾಳ್ಯ ಗ್ರಾಮಸ್ಥರೆಲ್ಲ ಸೇರಿ ಈಗ ಕುಂಭಾಭಿಷೇಕವನ್ನು ಮಾಡ್ತಾಯಿದ್ದೀವಿ.
ಇದು ಈ ಕಾರ್ಯಕ್ರಮ ಎಷ್ಟು ದಿವಸ ನಡೆಯುತ್ತೆ ಅಂತ?
ಈ ಕಾರ್ಯಕ್ರಮ ಮೂರು ದಿನ ನಡೆಯುತ್ತೆ. ಇವತ್ತು ಸಂಜೆ ನಾಲ್ಕು ಗಂಟೆಯಿಂದ ಶಾಸ್ತ್ರೋಕ್ತವಾಗಿ ಆರಂಭ ಆಗ್ತದೆ. ಇದರ ಜೊತೆಯಲ್ಲಿ ಹೋಮ ಹವನಗಳು, ಕಳಶ ಸ್ಥಾಪನೆ ಎಲ್ಲ ಇವತ್ತು ನಡೆಯುತ್ತೆ. ರಾತ್ರಿ ಮತ್ತು ವಾಸ್ತು ಹೋಮ ಎಲ್ಲ, ಶುದ್ಧೀಕರಣ, ದೇವಸ್ಥಾನದ ಪೂರ್ತಿ ಶುದ್ಧೀಕರಣ ಎಲ್ಲ ಕಾರ್ಯಕ್ರಮಗಳು ಪುರೋಹಿತರ ಮುಖಾಂತರ ನಡೆಸ್ತಾ ಇದ್ದೀವಿ. ನಾಳೆ ಬೆಳಗ್ಗೆ ಒಳ್ಳೆ ಲಗ್ನ ಫಿಕ್ಸ್ ಮಾಡಿದ್ದಾರೆ ಪುರೋಹಿತರು. ಅವ್ರ ಮುಖೇನ ಕಳಶ ಸ್ಥಾಪನೆ ಆಗಿದ್ದಿರ್ತಕ್ಕಂಥ ನೀರನ್ನ ತಗೊಂಡೋಗಿ ಮೇಲೆ ಕಳಶದಲ್ಲಿ ಸೇರಿಸಿ ಅದರಲ್ಲಿ ಆಶೀರ್ವಾದ ವಚನವನ್ನು ಮಾಡ್ತಾ ಇದ್ದಾರೆ. ಅದಾದಮೇಲೆ ಮಧ್ಯಾಹ್ನ ಮ ತಾಯಿಗೆ ಮತ್ತೆ ವಿಶೇಷವಾದಂಥ ಅಲಂಕಾರಗಳನ್ನು ಮಾಡ್ತಾರೆ. ಅದಾದಮೇಲೆ ನೈವೇದ್ಯವನ್ನು ಅರ್ಪಿಸಿ ಮಹಾಮಂಗಳಾರತಿ ನಡೆಯುತ್ತೆ. ಅದಾದಮೇಲೆ ಸಾರ್ವಜನಿಕರು ಎಲ್ರಿಗೂ ಭೋಜನದ ವ್ಯವಸ್ಥೆನ ಮಾಡಿದ್ದೀವಿ. ನಾಳೆ ಸಂಜೆ ನಾಳೆ ಸಂಜೆ ಮತ್ತೆ ಅಮ್ಮನಿಗೆ ವಿಶೇಷವಾದಂಥ ಆರತಿ ಎಲ್ಲ ಇರುತ್ತೆ, ಮತ್ತು ಪ್ರಸಾದ ವಿನಿಯೋಗ ಎಲ್ಲ ಇರ್ತದೆ. ಮಾರನೇ ದಿವಸ ಅಂದರೆ ಗುರುವಾರ ಬೆಳಗ್ಗೆ ತ ವಾದ್ಯಗೋಷ್ಠಿಯೊಂದಿಗೆ ಪ್ರತಿ ಮನೆ ಮನೆಗೆ ಹೋಗಿ ತಾಯಿಗೆ ಆರತಿ ವ್ಯವಸ್ಥೆಗಳನ್ನು ಮಾಡಿದ್ದೀವಿ. ಎಲ್ಲ ಹೆಣ್ಮಕ್ಳು, ಎಲ್ಲ ಗ್ರಾಮಸ್ಥರು, ಎಲ್ಲ ಹಿರಿಯರು ಮತ್ತು ಎಲ್ಲರೂ ಬಂದು ಆರತಿಗಳ ಸಮೇತ ಬಂದು ಆರತಿನ ಮಾಡ್ತಾರೆ ತಾಯಿಗೆ. ಈ ಕಾರ್ಯಕ್ರಮವನ್ನು ನಾವು ನಮ್ಮ ಹಿರಿಯರಾದಂಥ ನಾರಾಯಣಪ್ಪನವರು ಮತ್ತು ಎಲ್ಲರ ಅವರ ಅವರ ಮುಖಾಂತರವಾಗಿ ನಡೀತಾ ಇದೆ. ಕುಂಭಾಭಿಷೇಕವನ್ನು ರಾಮು ರಾಮಣ್ಣವ್ರ ಮನೆಯವರಿಂದ ನಡೆಸ್ತಾ ಇದ್ದಾರೆ ಮತ್ತು ಊಟದ ವ್ಯವಸ್ಥೆನೂ ಎಲ್ಲ ಮಾಡಿದ್ದಾರೆ ಎಲ್ಲ. ಅದ್ರ ಜೊತೆಗೆ ಎಲ್ಲ ನಮ್ಮ ಹಿರಿಯರೆಲ್ಲ ಇಲ್ಲಿ ಸೇರ್ಕೊಂಡಿದ್ದೀವಿ, ಎಲ್ಲರೂ ಎಲ್ಲರೂ ಇದ್ದೀವಿ. ಈ ಕಾರ್ಯಕ್ರಮ ವಿಶೇಷವಾಗಿ ಆಹ್ವಾನಿತರಾಗಿ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬ್ರನ್ನ ಕರೆದಿದ್ದೀವಿ. ಅವರೇ ಮುಜರಾಯಿ ಮಂತ್ರಿಗಳಾಗಿರ್ತಕ್ಕಂಥವ್ರು ಹಾಗೂ ಸಾರಿಗೆ ಇಲಾಖೆಯ ಮುಖ್ಯಸ್ಥರಾಗಿರತಕ್ಕಂಥ ಸಮ್ ರಾಮಲಿಂಗಾರೆಡ್ಡಿ ಅವರು ಕರೆದಿದ್ದೀವಿ. ಮತ್ತು ರಿಜ್ವಾನ್ ಅಹಮದ್ ಅಂತ ನಮ್ಮ ಹಿಂದಿನ ಕಾರ್ಪೊರೇಟರ್ ಆಗಿದ್ದವರು ಈಗ K S R T C ಉಪಾಧ್ಯಕ್ಷರಾಗಿದ್ದಾರೆ, ಅವ್ರನ್ನೂ ಸಹ ಕರೆದಿದ್ದೀವಿ. ಮತ್ತು ಶ್ರೀಮತಿ ಇವರು ಸೌಮ್ಯ ರೆಡ್ಡಿ ಅವ್ರನ್ನೂ ಕೂಡ ಆಹ್ವಾನ ಮಾಡಿದ್ದೀವಿ, ಅವರು ಕೂಡ ಬರ್ತಾ ಇದ್ದಾರೆ. ಅವ್ರ ಮುಖಾಂತರ ಎಲ್ಲ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ.
ಇವತ್ತು ಕಾರ್ಯಕ್ರಮ ನಡೀತಾ ಇದೆ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಆ ಗುರಪ್ಪನಪಾಳ್ಯದ ಅವಲಮ್ಮ ದೇವಸ್ಥಾನ ಕಾರ್ಯಕ್ರಮಗಳು ನಡೀತಾ ಇದೆ. ತುಂಬ ಸಂತೋಷ ಸಂತೋಷದಲ್ಲಿ ನಡೀತಾ ಇದೆ. ಗುರಪ್ಪನಪಾಳ್ಯ ನಾರಾಯಣಪ್ಪ ಅವರು ಹೇಳ್ತಾ ಇದ್ದಾರೆ, ಅದನ್ನು ಎಲ್ಲರೂ ಭಕ್ತಾದಿಗಳು ಪರಿಶೀಲಿಸಿ ತುಂಬ ಸಂತೋಷ ಪಡಬೇಕು, ತುಂಬ ಸಂತೋಷದಿಂದ ಬರಬೇಕು, ಹೋಗಬೇಕು, ಅಮ್ಮನ ದರ್ಶನ ಮಾಡಬೇಕು. ಬಂದು ಎಲ್ಲರೂ ಆಶೀರ್ವಾದ ಮಾಡಿ ಹೋಗಿ ಎಲ್ಲರೂ ತುಂಬ ಸಂತೋಷ ನಮಗೆ.
ಇಲ್ಲಿ ವಿಶೇಷತೆ
ಹೋರಿ, ನಮಗೆ ನಮಗೆ ಆಶೀರ್ವಾದ ಕೊಡಿ. ಎಲ್ಲರೂ ಬಂದು ನಿಮ್ಮಿಂದ ನಮಗೆ ಸಹಕಾರ ಸಿಗಲಿ. ಎಲ್ಲ ಭಕ್ತಾದಿಗಳಿಗೆ ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರ. ಇದು ಈ ಊರು ಹುಟ್ಟಿದಾಗಿನಿಂದನೂ ಈ ದೇವಸ್ಥಾನ ಇದೆ. ಇವಾಗಿನ ದೇವಸ್ಥಾನ ಅಲ್ಲ ಇದು. ಇದು ಮುಂಚೆ ಹುತ್ತ ಇತ್ತು, ಹುತ್ತದಲ್ಲಿ ಹೋಗ್ತಾ ಇತ್ತು. ಅದನ್ನು ಆ ತಾಯಿ ಶಕ್ತಿ ಕೊಡ್ತು ನಮಗೆ. ನಾವು ಇಂಪ್ರೂವ್ ಮಾಡಿದ್ದೀವಿ, ನಾವೇ ಇಂಪ್ರೂವ್ ಮಾಡ್ಕೊಂಬಂದೆ, ಯಾರೂ ಕೈ ಹಾಕಿಲ್ಲ, ಇದು ಹಾಕಿಲ್ಲ. ಆ ತಾಯಿ ನಮಗೆ ಆಶೀರ್ವಾದ ಕೊಟ್ಟಿತ್ತು, ನಾವು ಮಾಡ್ಕೊಂಡು ಬಂದಿದ್ದೀವಿ.
ಗುರುಪ್ಪನಪಾಳ್ಯದ ಸುತ್ತ.
ಸಹಕಾರ ಕೊಟ್ಟಿದ್ದಾರೆ ನಮ್ಮ ರಾಮಲಿಂಗಾರೆಡ್ಡಿಯವರು. ನಮ್ಮ ರಾಮಲಿಂಗಾರೆಡ್ಡಿಯವರು ನಮಗೆ ತುಂಬ ಸಹಕಾರ ಕೊಟ್ಟರು, ಇವತ್ತು ಕೊಡ್ತಾರೆ. ತುಂಬ ಇದಿದೆ ನಮಗೆ. ರಾಮ ರಾಮಲಿಂಗಾರೆಡ್ಡಿ ಅವ್ರಿಗೆ ತುಂಬ ಸಹಕಾರ, ತುಂಬ ನಮಸ್ಕಾರಗಳು, ತುಂಬ.